ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ವಿಡಿಯೋಸ್ ತುಂಬ ಡಿಲೇ ಆಗ್ತಿದೆ, ಅದಕ್ಕಾಗಿ ಕ್ಷಮೆ ಇರಲಿ ಅಂತ ನಾನು ಕೇಳ್ತಾ ಆ ವಿಡಿಯೋನ ಶುರು ಮಾಡ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಅಯೋಧ್ಯೆಯಲ್ಲಿ ಬಾಲರಾಮ ಮಂದಿರನ ನಿರ್ಮಾಣ ಮಾಡಿದ್ದಾರೆ, ಪೂಜೆ ಕೂಡ ಆಗಿದೆ, ಉದ್ಘಾಟನೆ ಆಗಿದೆ. ಸೊ ನರೇಂದ್ರ ಮೋದಿಯವರು ಹೋಗಿ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡಿದ್ರು, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ನಿಜವಾಗ್ಲೂ ನಮ್ಮ ಎಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ಸ್ನೇಹಿತರೆ, ಅಯೋಧ್ಯೆಗಂತೂ ನಾವು ಹೋಗ್ಲಿಕ್ಕಾಗಲಿಲ್ಲ. ಸೊ ದರ್ಶನನ ನಾವು ಲೈವ್ ವಿಡಿಯೋದಲ್ಲಿ ಸುಮಾರು ವಿಡಿಯೋದಲ್ಲಿ ನೋಡಿದ್ವಿ. ಇವಾಗ ನಮ್ಮ ಏರಿಯಾದಲ್ಲಿ ಎಲ್ಲರೂ ಸೇರಿಕೊಂಡು ಇಲ್ಲಿ ಪೂಜೆಯನ್ನು ನಾವು ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಸೊ ನೋಡ್ತಾ ಇರ್ಬೋದು ಯಾರೆಲ್ಲ ಇದ್ದಾರೆ ಅಂತ. ಸುಮಾರು ಒಂದು 20-25 ಜನ ಎಲ್ಲ ಸೇರಿಕೊಂಡು ಪೂಜೆ ಮಾಡೋದು ಅಂತ ಹೇಳಿ ದೀಪ ಹಚ್ಚಿ ಶುರು ಮಾಡಿದ್ರು. ಸೊ ಎಲ್ಲರೂ ಕೂಡ ದೀಪ ಹಚ್ಚಿದ್ರು. ನಾನು ಸ್ವಲ್ಪ ಡಿಲೇ ಆಯಿತು ಹೋಗೋದು, ನನಗೆ ಕರೆದಿದ್ರು ಹೋಗಿ. ನಾನು ಮತ್ತು ಭಾಗ್ಯ ಇಬ್ಬರೂ ಸೇರಿ ದೀಪ ಹಚ್ಚಿ ದೀಪ ಬೆಳಗಿದ್ವಿ. ಯೂಶ್ವಲಿ ಎಲ್ಲರೂ ಕೂಡ ಎಲ್ಲರ ಮನೆಯಲ್ಲೂ ಕೂಡ ಮನೆ ಬಾಗಿಲ ಮುಂದೆ ದೀಪ ಹಚ್ಚಿ ಅಯೋಧ್ಯೆಯ ಉದ್ಘಾಟನೆಯನ್ನು ಎಲ್ಲರೂ ಆಚರಣೆಯನ್ನು ಮಾಡಿದ್ರು ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ತುಂಬ ಸಂತೋಷಕರವಾದಂಥ ವಿಚಾರ ಅಂತ ಹೇಳ್ಬೋದು. ಎಲ್ಲರಿಗೂ ಈ ಭಾಗ್ಯ ಸಿಗೋದಿಲ್ಲ. 99.9% ಎಲ್ಲರೂ ಕೂಡ ದೀಪ ಹಚ್ಚಿದ್ರು ನಾನು ನೋಡ್ದಂಗೆ, ನಮ್ಮ ಹಿಂದೂ ಧರ್ಮದ ಸೇರಿದವರು. ಭಾಗ್ಯನ ಮಗನಿಗೆ ವಿಡಿಯೋ ಮಾಡು ಅಂತ ಕೊಟ್ಟರೆ ಹಾಗೆ ಹೀಗೆ ಎಲ್ಲ ಮಾಡಿ ವಿಡಿಯೋನ ಇಟ್ಟಿದ್ದಾನೆ. ಬಟ್ ಎನಿವೇಸ್ ಅಷ್ಟು ಕ್ಲಿಪ್ಪಿಂಗನ್ನು ಮಾಡಿದ್ದಾನೆ, ಅದೊಂದು ಖುಷಿ. ಸೊ ಇಲ್ಲಿ ತುಂಬ ಜನ ಇಲ್ಲಿ ನಮ್ಮ ಏರಿಯಾದವರೆಲ್ಲ ಸೇರಿಕೊಂಡು ಪೂಜೆಯನ್ನು ಮಾಡ್ತಾಯಿದ್ರು. ಎಲ್ಲರೂ ಅವ್ರವ್ರ ಮನೆ ಬಾಗ್ಲತ್ರ ದೀಪನ ಹಚ್ಚಿದ್ರು. ನಾವು ಕೂಡ ನಮ್ಮ ಮನೆ ಬಾಗ್ಲತ್ರ ಹೊಸ್ಲತ್ರ ಎರಡು ಕಡೆನೂ ಹಚ್ಚಿದ್ವಿ. ತುಂಬ ಖುಷಿಯಾಯಿತು, ಚೆನ್ನಾಗಿತ್ತು. ಮತ್ತು ಹಾಗೆ ಇಲ್ಲಿ ಸ್ವಲ್ಪ ಭಜನೆ ಕೂಡ ಮಾಡಿದ್ವಿ. ಸೊ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸನ್ನು ನಾನು ಆ್ಯಡ್ ಮಾಡ್ತೀನಿ. ಅವತ್ತಲ್ಲದೆ ಅವತ್ತಿನ ದಿನ ನಾವು ಸುಮಾರು ಒಂದು 7-8 ದೇವಸ್ಥಾನ ದರ್ಶನ ಮಾಡಬೇಕು ಅಂತ ಹೇಳಿ ನಾನು ಸುನಿಮಾ ಎಲ್ಲರೂ ಹೋಗಿದ್ವಿ.
ಹೂಗಳ ತಂದೆ ದರ್ಶಿಸಲೆಂದೇ, ಹೂಗಳ ತಂದೆ ದರ್ಶನ ಕೋರಿ ನಾನಿಂದೆ. ಜೈ ಜೈ ಶ್ರೀರಾಮ್.
ಮತ್ತೆ ಇಲ್ಲಿ ಬನ್ನಿ.
ಜಯ ಜಯ ರಾಮ ಜಯ ಧನ ಶ್ಯಾಮ.
ನಂತರ ಆಂಟಿ ಮನೇಲೇ ಪ್ರಸಾದ ಮಾಡಿದರು. ಸೊ ಎಲ್ಲರಿಗೂ ಪ್ರಸಾದಕ್ಕೆ ಅಂತ ಹೇಳಿ ಎಲ್ಲರಿಗೂ ಪ್ರಸಾದ ಕೊಡ್ತಾಯಿದ್ರು. ಸೊ ನಾವು ಬೇಗ ಹೊರಡಬೇಕಿತ್ತು, ಯಾಕಂದರೆ ಅವತ್ತಿನ ದಿನ ನಾನು ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇಲ್ಲಿಂದ ನೆಕ್ಸ್ಟು ಹೊರಟಿದ್ದು ನಮ್ಮ ಮನೆ ಹತ್ರ ಸ್ವಲ್ಪ ಮುಂದೆ ಇರುವಂಥ ಗಣಪತಿ ದೇವಸ್ಥಾನಕ್ಕೆ. ಇಲ್ಲಿ ಎಲ್ಲ ತರಹದ ದೇವರುಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ದೇವಸ್ಥಾನದೊಳಗಡೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ತುಂಬ ಚೆನ್ನಾಗಿ ಮಾಡಿದರು. ಸೊ ಅಲ್ಲೇ ನೋಡಿರಬೇಕು, ಕೆಂಗೇರಿ ಉಪನಗರ ಜೈ ಶ್ರೀರಾಮ್ ಅಂತ ಬೋರ್ಡ್ ಕೂಡ ಹಾಕ್ಬಿಟ್ಟಿದ್ರು. ತುಂಬ ಸಂತೋಷ ಆಗ್ತಿತ್ತು. ಇಡೀ ನಮ್ಮ ಭಾರತವೇ, ಹಿಂದೂ ಸಮುದಾಯವೇ ಹೆಮ್ಮೆ ಪಡುವಂಥ ವಿಚಾರ ಅಂತ ಹೇಳ್ಬೋದು. ಒಂಥರ ಏನು ಗೊತ್ತಾ, ಇದನ್ನು ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಈ ಫೀಲಿಂಗ್, ಆ ಖುಷಿ ಏನಿದೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ನಾನು ಮತ್ತು ಪಕ್ಕದ ಮನೆ ಶಾಂತ ಆಂಟಿ, ಮುಂಚೆ ಇದ್ವಲ್ಲ ಆ ಮನೆ ಶಾಂತ ಆಂಟಿ ಎಲ್ಲ ಮಾತಾಡ್ತಾ ನಿಂತಿದ್ವಿ. ಹಾಗೆ ಸುನಿಮಾ ವೀಡಿಯೋ ಮಾಡ್ಕೊಂಡು ಬರ್ತೀನಿ ಅಂತ ಹೋದರು. ಸ್ನೇಹಿತರೆ, ನಿಜವಾಗ್ಲೂ ಒಂದು ವಿಚಾರಗಳನ್ನ ಹೇಳಬೇಕು. ಮನಸ್ಸಲ್ಲಿ ಸಾಕಷ್ಟು ಗೊಂದಲಗಳಿರುತ್ತೆ, ಸಾಕಷ್ಟು ನೋವುಗಳಿರುತ್ತೆ. ಸೊ ಅದೆಲ್ಲ ಮೀರಿದ್ದು ಜೀವನ. ಏನೇ ಆದರೂ ಕೂಡ ನಾವು ಜೀವನ ಜೀವಿಸಲೇಬೇಕು. ಅಪ್ಸ್ ಆ್ಯಂಡ್ ಡೌನ್ಸ್ ಜೀವನದಲ್ಲಿ ಇದ್ದೇ ಇರುತ್ತೆ. ಬಟ್ ಆದರೆ ನಾವು ಅದನ್ನೆಲ್ಲ ಮೀರಿ ನಡ್ಕೊಂಡು ಹೋಗಬೇಕು. ಎಷ್ಟೋ ಬಾರಿ ದೊಡ್ಡೋರಾಗಲಿ ಚಿಕ್ಕೋರಾಗಲಿ ಮನೇಲಿ ತಪ್ಪು ಮಾಡ್ತಾರೆ. ಬಟ್ ಅದನ್ನೆಲ್ಲ ಸಂಭಾಳಿಸ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗೋದೇ ಜೀವನ. ಆ ನಂತರ ಅಲ್ಲಿಂದ ಮುಗಿಸ್ಕೊಂಡು ನಾವು ಈ ನೋಡ್ತಾ ಇರ್ಬೋದು, ಇವರೆಲ್ಲ ಸೇಟುಗಳು. ಇವರು ಒಂದು ಸಮುದಾಯನ ಕಟ್ಕೊಂಡಿದ್ದಾರೆ. ಇಲ್ಲಿ ರಾಮನ ಪೂಜೆ ಮಾಡ್ತಾರೆ. ಸೊ ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ದೇವಸ್ಥಾನ ಇದೆ. ಇಲ್ಲಿ ಪ್ರಸಾದ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು, ಎಲ್ಲ ಜೋರಾಗಿ ಮಾಡಿದ್ರು. ನಾವು ಸರಿ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಇಲ್ಲಿ ಕಳಸ ಇಟ್ಕೊಂಡು ಇಡೀ ಫುಲ್ ಕೆಂಗೇರಿಲಿ ಎಷ್ಟು ಜನ ಸೇಟುಗಳಿದ್ದಾರೆ, ಅವರ ಹೆಂಗಸರುಗಳು, ಮನೆ ಮಕ್ಕಳು ಎಲ್ಲರೂ ಕೂಡ ಕಳಸ ಎತ್ಕೊಂಡು ಬಂದರು. ತುಂಬ ಚೆನ್ನಾಗಿ ಇದನ್ನು ಕೂಡ ಫಂಕ್ಷನನ್ನು ಸೆಲೆಬ್ರೇಟ್ ಮಾಡಿದ್ರು. ಇಡೀ ಎಲ್ಲ ಸಮಾಜದ ಜನಾಂಗದವರು ಸೇರಿ ಮಾಡಿದಂಥ ಹಬ್ಬ ಅಂದರೆ ಈ ಹಬ್ಬ ಅಂತ ಹೇಳ್ಬೋದು. ರಾಮ ದೇವರ ಪ್ರತಿಷ್ಠಾಪನೆ ಏನಿದೆ ಇದು ಅಂತ ಹೇಳ್ಬೋದು. ನಿಜವಾಗ್ಲೂ ಸಿಟಿ ಮಾರ್ಕೆಟಲ್ಲಿ ಎಷ್ಟು ಜನ ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ಅಷ್ಟು ಜನ. ಪ್ರತಿಯೊಬ್ಬರು ಅಂಗಡಿಯವರು ಕೂಡ ಒಂದಷ್ಟು ಜನ ಅಂಗಡಿಯವ್ರು ಸೇರಿಕೊಂಡು ಅಥವಾ ಒಬ್ಬರೊಬ್ಬರೇ ಒಂದು 25 ಕೆಜಿ ಲಡ್ಡು ಕೊಟ್ಟರು, ಇನ್ನು ಕೆಲವರು ತೊಗೊಂಡೋಗಿ ಅನ್ನದಾನಕ್ಕೆ ರೆಡಿ ಮಾಡಿಸಿದ್ರು. ಈ ರೀತಿ ಎಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಿಸಿದ್ರು ಅಂದರೆ ಎಲ್ಲ ಪ್ರತಿ ಜನಾಂಗದವರು, ಎಲ್ಲ ಸಮುದಾಯದವ್ರದ್ದು ಸೇರಿ ಮಾಡಿದಂಥ ಹಬ್ಬ ಅಂದರೆ ಈ ಹಬ್ಬ ಅಂತ ಹೇಳ್ಬೋದು. ಹಾಗೆ ಕೆಂಗೇರಿಲಿ ಒಂದು ದೇವಸ್ಥಾನ ಇದೆ, ರಾಮ ಸೀತಾರ ದೇವಸ್ಥಾನ. ಸೊ ಇಲ್ಲಿಗೆ ಬಂದೆ, ತುಂಬ ಚೆನ್ನಾಗಿತ್ತು. ಇಲ್ಲೂ ಕೂಡ ಡೈರೆಕ್ಟಾಗಿ ನಾನು ಒಳಗಡೆ ಹೋದೆ. ಹಬ್ಬನ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ರು. ಇಲ್ಲೂ ಅಷ್ಟೇ ಎಷ್ಟು ಜನ ಭಕ್ತಾದಿಗಳಿದ್ರು ಅಂದರೆ ತುಂಬ ಜನ ಭಕ್ತಾದಿಗಳಿದ್ರು. ಬಟ್ ನಮಗೆ ಪ್ರಸಾದ ಸಿಗಲಿಲ್ಲ.
ತುಂಬ ಸಂತೋಷವಾಗಿ ಎಲ್ಲರೂ ಕೂಡ ಪ್ರತಿ ಮನೆಯವರು ಕೂಡ ಬಂದು ದೇವಸ್ಥಾನಗಳಿಗೆ ವಿಸಿಟ್ ಮಾಡಿ ದೇವ್ರ ದರ್ಶನ ಮಾಡಿದ್ರು. ನಿಜವಾಗ್ಲೂ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಆಶಿಸ್ತೀನಿ. ಸ್ನೇಹಿತರೆ, ಜೈ ಶ್ರೀರಾಮ್ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲೇ ಮುಕ್ತಾಯಗೊಳಿಸ್ತೀನಿ. ಬನ್ನಿ ಮನೆಗೆ ಹೋಗೋಣ, ಮತ್ತೆ ಸಿಗ್ತೀನಿ.
ಹೊರಗಡೆ ಕೂಡ ಆಯ್ತು, ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವತ್ತು ಬೇಗ ದೀಪ ಹಚ್ಬೇಕು ಅಂತ ಮನೆ ಬಾಗ್ಲತ್ರ ದೀಪನ ಹಚ್ಚಿದೀವಿ. ನೀವು ಕೂಡ ರಾಮ ಮಂದಿರ ಉದ್ಘಾಟನೆ ದಿನ ಏನೆಲ್ಲ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ಬ್ಲಾಗನ್ನು ಇಲ್ಲೇ ಮುಗಿಸ್ತೀನಿ. Thank you.